ಹಲೋ, ಆ ಇಟ್ಟಂಗಿ ಲೋ ಲವ್ ಕಳ್ಸ್ಕೊಡ್ರಿಪ್ಪ, ಕೆಲ್ಸ ನಿಂತೈತಿ.
ಥೂ, ನಾವು ಇವತ್ತು ಕೆಲ್ಸದವ್ರು ಯಾರು ಬಂದಿಲ್ಲ. ಸರ್ ಮುಂದೆ ಹೋಗಿ ಹೇಳ್ತೇನೆ ತಡಿ.
ಲೋಡ್ ಬಡ ಬಡ ಒಂದು ಕೆಲ್ಸ ಆಕೈತಿ.
ಸರ್, ಇವತ್ತು ಗಾರೆ ಕೆಲ್ಸದವ್ರು ಯಾರು ಬಂದಿಲ್ಲ ಸರ್.
ಓ ಅವನು ಏನ್ರಿ ಇದು?
ಸರ್, ಕಡೆ ಕೊಬ್ರಾರ ಬಂದ್ರೆ ಮೇಂಟೈನ್ ಆಕತ್ ಸರ್.
ಸರಿ ಆಯ್ತು, ನಮ್ಮ ಗೆಳಗ ಕೇಳ್ತೀನಿ, ಅಲ್ಲಿ ಅವ್ನ ಕಡೆ ಯಾರು ಇದ್ರೆ ಕಳಿಸ್ಕೊಡ್ತಾನ, ಫೋನ್ ಹಚ್ತೇನೆ ಅವ್ನು.
Okay sir.
Hello Amrit,
ಹಾ,
ಒಂದು ಸ್ವಲ್ಪ ಅರ್ಜೆಂಟ್ ನಿಮ್ಮ ಕಡೆ ಗಾರೆ ಕೆಲಸದವ್ರು ಇದ್ರೆ ಕಳಿಸ್ಕೊಡ್ತೀನಿ.
ನಮ್ಮ ಹತ್ರನೂ ಅದೇ ಪ್ರಾಬ್ಲಮ್ ಐತಿ, ನಾವು ಇಲ್ಲ ಅಂತೇಳಿ ಒದ್ದಾಡಕತ್ತೀವಿ ನೋಡಿ.
ನಿಮ್ಮ ಹತ್ರನೂ ಅದೇ ಪ್ರಾಬ್ಲಮ್ಮಾ? ಅಟ್ಲೀಸ್ಟ್ ಒಬ್ರು ಇದ್ರೆ ಕಳಿಸ್ಕೊಡು.
ಹಾ ಸರಿ ಆಯ್ತು, ನನ್ನ ಕಡೆ ಯಾರೋ ಒಬ್ರಿದ್ರೆ ಕಳಿಸ್ಕೊಡ್ತೀನಿ.
ಹಾಂ ಸರಿ ಆಯ್ತು. ಕೆಲ್ಸದಾರ ಒಳ್ಳೆ ಇಪ್ಪಿ ಜಡ್ಪ.
ದೊಡ್ಡ ದೊಡ್ಡ ಇಟಂಗಿ ತೊಂಬಲೆ ಕೆಲಸ ಮುಗಿಸಿ ಪಟ್ ಪಟ್ಟ.
ತೋರಿ ಮೇಸ್ತ್ರಿ.
ಮೇಸ್ತ್ರಿ ಬಂದಂತ ತಲಿ ಆಡ್ತಾನ, ಪಟ್ ಪಟ್ ಕೆಲಸ ಮಾಡಿ ಉಸುಕ್ ಗಿಸುಕ್ ಇಟ್ಟು ಅವ ಬಂದಂತ ತುನಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕಳಿಸ್ತಾನ. ಪಟ್ ಪಟ್ ಕೆಲಸ ಮಾಡಿ ಹೋಗ್ಬಿಡು. ತೊಂಬ
ತೋರಿ ಮೇಸ್ತ್ರಿ, ನೀವು ಹೇಳ್ದಂಗ ಮಾಡು.
ಏನ್ ಮಾಡತ್ತೀರಪ್ಪ? ಕೆಲಸ ಮಾಡಕತ್ತೀರ, ಪಾಲ್ತು ಕುಂತೀರ ಮಬ್ಬಡಿಸಿ ಮಕ್ಳ?
ಏನ್ರಿ ಮೇಸ್ತ್ರಿ, ಇಷ್ಟೆಲ್ಲ ಕೆಲಸ ಮಾಡೀವಿ ಬೈತಿರಲ್ರಿ ನಮ್ಗ ಹೊಳ್ಳಿ.
ಆಯ್ತುಪ್ಪ, ನಾ ನಿಮ್ ನಂಗೆ ಹಂಗ ಅಂದ್ಯ, ನಂಗೆ ನೂರ ಒಂದು ಟೆನ್ಷನ್. ಇಲ್ಲೇನು ಕೆಲಸ ಅರ್ಜೆಂಟ್ ಇಲ್ಲ, ಅಲ್ಲಿ ನಮ್ಮ ಗೆಳೆಯನ ಕಡೆ ಹೋಗ್ರಿ ನೀವಿಬ್ರು.
ಆತ್ ತೋರಿ ಮೇಸ್ತ್ರಿ, ನಾವಿಬ್ರು ಅಲ್ಲೇ ಹೋಗ್ತೀವಿ, ನೀವು ಸ್ವಲ್ಪ ಪಗಾರದ ಕೆಲಸ ಮಾಡ್ರಿ.
ಆಯ್ತು, ನಾ ಎಲ್ಲ ಪಗಾರ ಮಾತಾಡ್ತೀನಿ, ನೀವು ಫಸ್ಟ್ ಅಲ್ಲಿ ಕೆಲ್ಸಕ್ಕೆ ಹೋಗ್ಬರ್ರಿ ಒನ್ನಿಕ.
ಮೇಸ್ತ್ರಿ ನೀವ ಕರ್ಕೊಂಡೋಗ್ರಿ, ನಮ್ಗೆ ಲೊಕೇಶನ್ ಗೊತ್ತಾಗೋದಿಲ್ಲ.
ಆಯ್ತು ತೋರ್ಪ, ಬರ್ರಿ, ನಾ ನಿಮ್ಗೆ ನಾನೇ ಕರ್ಕೊಂಡು ಹೋಗ್ತೀನಿ ನಿಮಗೆ, ಬರ್ರಿ.
ಏ ಶಬ್ಬಿರ, ಜಲ್ದಾರಿ ಐತಿರ?
ಹಾ, ಬಂತಡ್ರಿ ಸರ್.
ಏನ್ರಿ ಸರ ಕರೆದ್ರ ಅಲ್ರಿ?
ಏನಿಲ್ರಿ ಸಬ್ಬಿರ, ನಮ್ಮ ಆಳ ಹಂಗ್ಯಾಕ್ ಮಾಡ್ತಾರ್ರಿ? ಒಂದಿನ ಬರ್ತಾರ, ಒಂದಿನ ಸುಟ್ಟಿ ಮಾಡ್ತಾರ. ಮತ್ತೆ ಎಲ್ಲಾರ ಬ್ಯಾರೆ ಕಡೆ ಕೆಲ್ಸಕ್ಕೆ ಹೊಂಟ್ರ ನರಿ ಅವ್ರು.
ಏನೈತ್ ನರಿ ಗೊತ್ತಿಲ್ರಿಪ್ಪ.
ಆಯ್ತು, ನಮ್ ಗೆಳಗ ಹೇಳಿನಿ ಬರಾಕತ್ತ ಆಳ ಕರ್ಕೊಂಡ. ನೀವ್ ಅಲ್ಲಿ ಒಂದ್ ಸ್ವಲ್ಪ ಉಸುಗ್ ಗಿಸುಗ್ ಹಾಕಿಸ್ಕೊಂಬಿಡ್ರಿ.
ಹಾಂ ರೀ, ಎಲ್ಲದಂತ್ರಿ ಆಳ?
ಆಳ ದಾರ್ಯಾಗ ಅದಾರಂತ್ರಿ, ಅಲ್ಲಿ ಒಂದ್ ಸ್ವಲ್ಪ ಉಸುಗ್ ಹಾಕಿಸ್ಕೊಂಬಿಡ್ರಿ ನೀವು.
ಹ್ಞೂ ಆಯ್ತು ತಗೋರಿ, ಉಸುಗ್ ಹಾಕಿಸ್ತೀನಿ.
ಇದೇನೋಪ ಮನಿ ಕೆಲಸ ಮಾಡುದು?
ಹತ್ತುರಿ ಮಿಸ್ತ್ರಿ ಮಾಡ್ತೀವಿ.
ಲೇ ಗೆಳ, ಆಳ್ ಕಳ್ಕೊಂಡ್ ಬಂದಿಲ್ಲ ಕೆಲಸ ಮಾಡಾಕ.
ಏ ಬಂತೇಳಿ ಅಷ್ಟಾಕ್ ಹೋಗೊಳಗತ್ತಿ. ಎಲ್ಲದ್ರ ಆಳ
ದೋಸ್ತ ಇಲ್ಲೇ ಅದಾರ ಆಳ.
ದೋಸ್ತ? ಕರೆ ಹೇಳ, ಇವ್ರು ಯಾರ ಆಳ?
ದೋಸ್ತ ಖರೆ ಹೇಳ್ತೀನಿ, ನಮ್ಮ ಆಳ್.
ಕರೆ ಹೇಳಿ, ನಮ್ಮ ಆಳವ್ರ?
ಏ ನಮ್ಮ ಹಳ್ಳಿಯವ್ರು.
ನಮ್ಮ ಹಳ್ಳಿಯವ್ರ?
ಏ ನಮ್ಮ ಹಳ್ಳಿಯವ್ರು.
ನಮ್ಮ ಹಳ್ಳಿಯವ್ರ
ನಮ್ಮ ಹಳ್ಳಿಯವ್ರು.
ಬಿಡ್ರಿ ಸರ, ನಾ ಒಂದಿನ ನಿಮ್ ಕಡೆ ಬರ್ತೀನಿ ಗೌಂಡಿ ಕೆಲ್ಸಕ್ಕೆ, ಒಂದಿನ ಇವ್ರ ಕಡೆ ಹೋಗ್ತೀನಿ ರೀ. ಅದಕ್ಕೆ ನಿಮ್ದೊಂದ್ ಸೂಟಿ ಮಾಡ್ತೀನಿ ರೀ, ಇವ್ರದೊಂದ್ ಸೂಟಿ ಮಾಡ್ತೀನಿ. ಇವತ್ತು ಒಂದಿನ ನಿಮ್ ಕಡೆ ಬರ್ತೀನಿ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊ ಸರ್.
ಅಲ್ರಿ ಮಂಜು ಮೇಸ್ತ್ರಿ, ಹೆಂಗ್ರಿ ನೀವು ಹಿಂಗ್ ಮಾಡಿದ್ ನಿಮ್ಗೆ ಚಲೋ ಅನ್ಸ್ತೈತೆ ಆ ರೀ?
ಹೆಂಗ್ರಿ ಇವ್ರ ಕಡೆ ಒಂದಿನ ಇವ್ರ ಕಡೆ, ಇವ್ರು ಸಿಟ್ ಆಗುದಿಲ್ಲ, ನೀವು ಸಿಟ್ ಆಗುದಿಲ್ಲ.
ಹೆಂಗ್ರಿ ಮಂಜು ಮೇಸ್ತ್ರಿ, ನಾವು ನಿಮ್ ನಂಬಿ ಮನಿ ಕೆಲಸ ಎಲ್ಲ ಹಿಡಿದಿರ್ತೀವಿ.
ಇಲ್ಲ ಅಲ್ರಿ ಇದೊಂದ್
ಏ ನಾವು ನಿಮ್ ನಮ್ ಮನಿ ಕೆಲಸ ಹೇಳ್ದಿರ್ತೀವಿ, ಒಬ್ರ ಕಡೆ ಮಾಡಿ ಕೆಲ್ಸಾನ.
ಇಲ್ಲ ಅಲ್ರಿ ಮಿಸ್ತ್ರಿ, ತಪ್ಪಾತ್ರಿ,
ಮಬ್ಬಡ್ಸಿ ಮಾಡ.
ತಪ್ಪ ತಪ್ಪಾತ್ರಿ ಇಬ್ಬರು ಸಾರಿ.
ನಿಮ್ಮ ನಿಮ್ಮಿಬ್ಬರು ನಾವು ಮಕ ಕೆಡ್ಸೋತೀವಿ ದೋಸ್ತ ದೋಸ್ತ.
ಹ್ಮ್
ಏನ್ ಮಬ್ಬಡ್ಸಿ ಮಬ್ಬಡ್ಸಿ ಕೇಳಿರ್ಲಿ ನೀವು?
ಮೇಸ್ತ್ರಿ ಅವ್ರು ನಮ್ಮ ಜ ಖಾಲಿ ಜಗಳ ಆಡ್ತೇವೆ ನಾವು.
ಏನ್ರಿ
ಜಗಳ ಮಕ ಕೆಡಿಸ್ಕೊಂತೀವಿ ನಾವು ಮತ್ತೆ.
ಹೊಡಿತೀರಲ್ರಿ?
ಬಾಲ್ಯಪ್ಪ ಗಿಡ ಅವ್ರ ಕೆಲಸ ಅಲ್ಲಿ ಅಲ್ಲಿ ಕೆಲಸ ಮಾಡೋರಿ ಅಲ್ಲಿ.
ಏ ಕೆಲಸ ಮಾಡೋರ್ಲಿ, ಕೆಲಸ ಮಾಡೋರ್ಲಿ.
ಹ್ಮ್
ಮತ್ ಮಿಸ್ತ್ರಿ, ನಿಂದು ನಂದು ಐದು ರೂಪಾಯಿ ವಿಮಲ್ ಕೆಡರ್ಲಿ. ಇವರು ಜಗಳ ಮೇಲೆ ಇವ್ರದ್ದು ನಮ್ಮ ವಿಮಲ್ ಮೇಲೆ ಇವ್ರವ್ರ ಬಾಲಿ ಮಂಜು ಮೇಸ್ತ್ರಿ ಕಡೆ ಮತ್ತು ಅವ್ರ ಮೇಸ್ತ್ರಿ ಕಡೆ ಐದೈದು ರೂಪಾಯಿ ಇಸ್ಕೊಂಡ್ ಬಂದ. ಮಿಸ್ತ್ರಿ, ನಂದು ಈ ಒಂದು ವಿಮಲ್ ಹಾಳು ಮಾಡ್ರಿ ಅಲ್ರಿ, ಹೆಂಗ್ರಿ ನೀವು?
ಅಲ್ಲಿ ವಿಮಲ್ ಮುಖ್ಯನೋ ಏನು ಕೆಲಸ ಮುಖ್ಯ? ಆ ನಿಮ್ಮ ಸಂಬಂಧ ನಾವು ಜಗಳ ಆಡಿದ್ವಿ ಇಬ್ರು ದೋಸ್ತ. ಆ ವಿಮಲ್ ಮುಖ್ಯನ ದೋಸ್ತ್ ಮುಖ್ಯ ನಿಮ್ಗೆ? ಊರ್ಲಿ ಬಡ ಬಡ ಕೆಲಸ ಮಾಡೋರ್ರಿ. ಎಷ್ಟು ಹೇಳ್ಬೇಕು ನಿಮ್ಗೆ? ಒಂದು ನಿಮ್ಮಲ್ಲೆಲ್ಲ ಕೊಡಿಸ್ತೈತಿ ನಡ್ರಿ.
ಆತರಿ ಮಿಸ್ತ್ರಿ, ಹೋಗ್ತೀವಿ. ನಮ್ಮ ಮಿಸ್ತ್ರಿ ಹೋಗ, ಅವ್ನ ಕಲ್ ತೊಗೊಂಡ್ ಒಳಗ್ ಹಾಕ, ನಾ ಸ್ವಲ್ಪ ಗಿಲ ಹೊಡಿತೀನಿ.
ಆತ್ ತಗೋರಿ.
ಯಪ್ಪ, ಎಲ್ಲ ಹೊಡೆದ್ನಿ ಗಿಲಾವು. ನನ್ನಪ್ಪ ಮಿಸ್ತ್ರಿ, ಕಲ್ ಹಾಕುದ್ ಮುಗೀತನ್ಪ, ಬಾ ಹೋಗುಂ ಬಾ ಮಿಸ್ತ್ರಿ ಕಡೆ ಸ್ವಲ್ಪ ರೊಕ್ಕದ ವ್ಯವಸ್ಥೆ ಮಾಡೋಣ.
ಹೌದೆಲ್ಲ ಮುಗೀತ್ರಿ, ಬಂದ್ ತಡ್ರಿ ಮಸ್ತ್.
ಅಂತವ್ರು ಆಳ ಭಾಳ ಖತರ್ನಾಕ್ ಅದ್ರ ನೋಡಿ. ಒಂದಿನ ನಿನ್ ಕಡೆ ಬರ್ತಾರ, ಒಂದಿನ ನನ್ನ ಕಡೆ ಕೆಲ್ಸಕ್ಕೆ ಬರ್ತಾರ.
ಭಾಳ ಕ್ರಿಮಿನಲ್ ಅದಾರ್ಲಿ ಇವ್ರು ಆಳ.
ಹೋಗ್ಲಿ, ಅವ್ರೀಗ ಕೆಲಸ ಮುಗಿಸಿರ್ಬೇಕ, ಬರ್ತಾರ ಈಗ ಅವ್ರ ಪಗಾರ ಇಸ್ಕೊಳಕ. ಪಗಾರ ಇಸ್ಕೊಳಕ್ ಬಂದ್ರ ಅಂದ್ರ ಸಂಜೆ ಮುಂದೆ ಕೊಡ್ತೇವೆ ತೋಪ ಅಂತ.
ಸಂಜೆ ಮುಂದ್ ಕೊಡೋಣ ತಿಳೋಣ.
ಹ್ಮ್ ಆಯ್ತು.
ಮೇಸ್ತ್ರಿ ಕೆಲಸ ಎಲ್ಲ ಮುಗೀತ್ರಿ. ಆ ಒಂದು ಕಲ್ಲು ಹಾಕೋದು ಮುಗೀತೆ. ಈಗ ಸ್ವಲ್ಪ ರೊಕ್ಕದ ವ್ಯವಸ್ಥೆ ಮಾಡಿದ್ರ ಅಂದ್ರ ಚಲೋ ಆಗತ್ರಿ.
ಏ ಸಬ್ಬಿರ, ಒಂದ್ ಸ್ವಲ್ಪ ಬಾಪ ಇದೆ.
ಎಂದು ಯಾವರಕ್ಕೆ ಬಂದಿದ್ದ
ನಿಮ್ದು ಪಗಾರ
ಏನ್ರಿ ಮೇಸ್ತ್ರಿ, ಕರ್ದಲ್ರಿ?
ಇವ್ರ್ದು ಸ್ವಲ್ಪ ಪಗಾರ ಸ್ವಲ್ಪ ಮಾ ನೋಡು, ಇವ್ರ ಕೆಲಸ ಎಲ್ಲ ಕರೆಕ್ಟ್ ಮಾಡ್ರನ?
ಹಾ, ಕಟ್ ಮಾಡ್ಯಾರ ಸರ್.
ಅದ ಸ್ವಲ್ಪ ಪಗಾರ ಸ್ವಲ್ಪ ನೋಡ್ಕೊಡು.
ಹ್ಮ್ ಆಯ್ತಪ್ಪ, ನಿಮ್ ಪಗಾರ ಸಂಜೆ ಮುಂದೆ ಕೊಡ್ತೀನಿ, ಅಲ್ಲೇ ಮನಿ ಕಡೆ ಬರ್ರಿ.
ಆತೋರಿ ಮೇಸ್ತ್ರಿ, ಬರ್ತೀವಿ. ಮುಂದೆ ಮೇಸ್ತ್ರಿ ಪಗಾರ ಕೊಡ್ತೀನಿ ಅಂದಿದ್ದ, ತಗೊಂಬಾ.
ಟೈಮ್ ಎಂಟಾಗೈತಿ, ಇನ್ನೂವರೆಗೂ ಬರೋಲ್ಲ ಇವ್ರು ಪಗಾರ ಇಸ್ಕೊಳಕ್ ಲೇಬರ್.
ಮೇಸ್ತ್ರಿ, ಇವತ್ತು ಎರಡು ಆಳಿನ ಪಗಾರ ಕೊಡ್ರಿ ಲೆಕ್ಕ ಮಾಡಿ.
ಹಂಗಲ್ರಿ, ಇವತ್ತು ಆರೂವರೆಗೆ ಬರೋದ್ ಬಿಟ್ಟು ಎಂಟಕ್ಕೆ ಬಂದಿರಲ್ರಿ. ಅವ ಇನ್ನೊಬ್ಬ ಎಲ್ಲ ಅದಾನ್ರಿ?
ಅವ ಇನ್ನೊಬ್ಬ ಅವ್ರ ಮನ್ಯಾಗ ಏನೋ ಕೆಲಸ ಐತಂತ್ರಿ, ಅದಕ್ಕ ಬಂದಿಲ್ರಿ ಅವ.
ಎಲ್ಲಾ ಲೆಕ್ಕ ಮಾಡಿ ಹದ್ನಾಲ್ಕು ನೂರು ರೂಪಾಯಿ ಆಗೈತಿ ನೋಡಪ್ಪ ಈಗ.
ಹದ್ನಾಲ್ಕು ನೂರು ರೂಪಾಯಿ ಅದಾವಲ್ರಿ. ಆಯ್ತು ತಗೋರಿ ಮೇಸ್ತ್ರಿ, ಬರ್ತೇವೆ.
ಆಯ್ತಪ್ಪ, ಹೋಗಿ ಬಾ ಮತ್ತ.